ನಿಲುವೇನು ಅಂತ ಹೇಳಿ ಸ್ಪಷ್ಟಪಡಿಸ್ಬೇಕು ಅಂತ ಹೇಳಿ
ಯಾರು ಕೇಳ್ತಾವ್ರೆ? ಕಾಂಗ್ರೆಸ್ ಅವರು. ಯಾರು ಹೇಳ್ತಾವ್ರೆ?
DK
Congress DK Shivakumar.
DK Shivakumar ಅವ್ರು ಕಾಂಗ್ರೆಸ್ ಪಾರ್ಟಿಯವರ, ಕಾಂಗ್ರೆಸ್ ಪಾರ್ಟಿ ಅಧ್ಯಕ್ಷರು ಅಲ್ವಾ? ಹಾಂ, ಹೋದ್ ಸರಿ ಪ್ರಜ್ವಲ್ ರೇವಣ್ಣ ಇವಾಗ MP ಅಲ್ವಾ? ಅವ್ರು MP ಆಗಿದ್ದಾರೆ, ಈಗಲೂ MPನೇ, ಕರೆಕ್ಟಾ? ಅವ್ರಿಗೆ ಹೋದ್ ಸರಿ ಕ್ಯಾನ್ವಾಸ್ ಮಾಡಿದವ್ರು ಯಾರು? ಅವ್ರಿಗೆ ಟಿಕೆಟ್ ಕೊಟ್ಟವ್ರು ಯಾರು? ಕಾಂಗ್ರೆಸ್ ಅವರೇ. ಟಿಕೆಟ್ ಕೊಟ್ಟವರು, ಅವ್ರನ್ನ ಗೆಲ್ಸಿದವರು ಎಲ್ಲ ಕಾಂಗ್ರೆಸ್ ಅವರೇ ಅವರು. ಈಗ ನಮ್ಮ ಮೇಲೆ ಯಾಕೆ ಆಪಾದನೆ ಮಾಡ್ತಾರೆ? ನಾವು ಈಗ ಅಲಯನ್ಸ್ ಪಾರ್ಟಿ, ನಾವು ಪಾರ್ಟ್ನರು. ಇನ್ನೂ ಅವರು ರಿಸಲ್ಟ್ ಬಂದಿಲ್ಲ, ಇನ್ನೂ ರಿಸಲ್ಟ್ ಬಂದಿಲ್ಲ. ರಿಸಲ್ಟ್ ಬಂದಮೇಲೆ ಅವರು ಅಲಯನ್ಸ್ NDA ಗೆಲುವಿನ ಅಭ್ಯರ್ಥಿ ಆಗ್ತಾರೆ. ಈಗ ಅವರು ಸಿಟ್ಟಿಂಗ್ MP, ಹಿಂದೆ ಕಾಂಗ್ರೆಸ್ ಅವರೇ ಅವ್ರಿಗೆ ಬೆಂಬಲ ಮಾಡಿ ಗೆಲ್ಸ್ಕೊಂಟೋದು. ಫಸ್ಟ್ ಅವರು ಉತ್ತರ ಹೇಳ್ಬೇಕು, ನಾವಲ್ಲ ಉತ್ತರ. ಈಗಾಗಲೇ ಕುಮಾರಸ್ವಾಮಿಯವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಕಾನೂನಿಗಿಂತ ದೊಡ್ಡವರು ಯಾರೂ ಇಲ್ಲ. ಈಗಾಗಲೇ ಕಾಂಗ್ರೆಸ್ಸರು ಅರ್ಜೆಂಟಾಗಿ, ಭಾಳ ಅರ್ಜೆಂಟಾಗಿ SIT ರಚನೆಯೂ ಕೂಡ ಮಾಡಿದ್ದಾರೆ. SIT report ಏನು ಬರುತ್ತೆ, ನ್ಯಾಯಾಲಯ ಏನು ರಿಪೋರ್ಟ್ ಕೊಡುತ್ತೆ, ಅದಕ್ಕೆ ತಲೆ ಬಾಗಲೇಬೇಕು ಯಾರಾದ್ರೂ ಅಷ್ಟೇ. ಕಾನೂನಿಗಿಂತ ದೊಡ್ಡವರು ಯಾರೂ ಇಲ್ಲ. BJP ನಿಲುವು ಸ್ಪಷ್ಟ ಇದೆ, ಕಾನೂನಡಿಯಲ್ಲಿ ಎಲ್ಲರೂ ಸಮಾನರು. ಕಾನೂನಡಿಯಲ್ಲಿ ಏನು ಕ್ರಮ ತೆಗೆದುಕೊಳ್ಬೇಕೋ ಆ ಕ್ರಮವನ್ನು ನ್ಯಾಯಾಲಯ ತೆಗೆದುಕೊಳ್ಳುತ್ತೆ.
ಸರ್, ಈಗ.